Hi all, welcome to L R View channel. ಇವತ್ತು ನಾನು ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಮನೇಲೇ ಇರೋ ಪದಾರ್ಥಗಳನ್ನ ಬಳಸಿ ಹೇಗೆ ನಾವು ಈ ಜ್ಯೂಸನ್ನ ಮಾಡ್ಕೊಬೋದು ಅಂತ ನೋಡೋಣ. ತುಂಬಾ ರುಚಿಯಾಗಿರುತ್ತೆ, ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ನೋಡಿ, ಎಷ್ಟು ಈಸಿಯಾಗಿ ಇದರ ಸಿಪ್ಪೆನ ಪೀಲ್ ಮಾಡ್ಬೋದು ಅಂತ. ಮತ್ತು ಡ್ರ್ಯಾಗನ್ ಫ್ರೂಟು ವೆಯ್ಟ್ ಲಾಸ್ ಮಾಡೋರ್ಗಂತೂ ಬೆಸ್ಟ್ ಫ್ರೂಟ್ ಅಂತ ಹೇಳ್ತೀನಿ. B one, B three iron ಕಂಟೆಂಟ್ಗಳನ್ನ ಹೊಂದಿರುವಂಥ ಈ ಫ್ರೂಟ್ ಬಳಸೋದ್ರಿಂದ ಹೆಚ್ಚು ಆರೋಗ್ಯದ ಲಾಭಗಳೇ ಹೆಚ್ಚು ಅಂತ ಹೇಳಬಹುದು. ನಾನೀಗ ನೋಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಡ್ರ್ಯಾಗನ್ ಫ್ರೂಟ್ನ ಹಾಕ್ಕೊಂಡಿದ್ದೀನಿ ಜ್ಯೂಸರ್ಗೆ. ಮತ್ತು ಇಲ್ಲಿ ಒನ್ ಕಪ್ಪಷ್ಟು ಶುಗರ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಲನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಬೇಕಂದರೆ ಐಸ್ ಕ್ರೀಮ್ ಕೂಡ ಹಾಕೋಬೋದು, ಅದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಲ್ಲಿ ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಜ್ಯೂಸ್ ರೆಡಿ ಆಗೋಗುತ್ತೆ. ಎಷ್ಟು ಬೇಗ ಆಗುತ್ತಲ್ವ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ರೆಡ್ ಕಲರ್ ಕೂಡ ಇರುತ್ತಲ್ವ, ಅದು ಕೂಡ ತುಂಬಾ ರುಚಿ ಕೊಡುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಡ್ರ್ಯಾಗನ್ ಫ್ರೂಟ್ ಜ್ಯೂಸನ್ನ ಮಾಡ್ಕೊಬೋದು ಅಂತ. ಮನೆಯಲ್ಲೇ ಇರುವಂತಹ ಪದಾರ್ಥಗಳಿಂದ ಇಷ್ಟು ಸುಲಭವಾಗಿ ನಾವು ಈ ಜ್ಯೂಸನ್ನ ಮಾಡ್ಕೊಬೋದು. ನೀವು ಕೂಡ ಟ್ರೈ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you all.